ಚಂದು ಬೇಕು ಅಂತ ಇದೀಗ ಫಾರಿನ್ನಿಂದ ಎಂಟ್ರಿ ಕೊಟ್ಟಂತಹ ನಿವೇದಿತಾ ಗೌಡ ನಿಜಕ್ಕೂ ಶಾಕ್ ಆಗಿದ್ದಾರೆ ಎಲ್ಲರೂ. ಏನಪ್ಪಾ ಅಂದರೆ ಬನ್ನಿ, ಏನಾಯಿತು, ಯಾಕೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ big reality show best actor ಆಗಿರುವಂತಹ ನಿವೇದಿತಾ ಗೌಡ ಅವರು ಇದೀಗ ಫಾರಿನ್ನಿಂದ ಎಂಟ್ರಿ ಕೊಟ್ಟಿದ್ದಾರೆ. ಯಾಕಪ್ಪ ಅಂದರೆ ಇದೀಗ chandan shetty ಮತ್ತು niveditha gowda ಮತ್ತೆ ಒಂದಾಗಿದ್ದಾರೆ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಸ್ವತಃ ಇಬ್ಬರು ಅನೋನ್ಯವಾಗಿ ಪ್ರೀತಿಸಿ ಅನೋನ್ಯವಾಗಿ 5 ವರ್ಷಗಳ ಕಾಲ ಜೀವನವನ್ನು ಸಾಗಿಸಿದಂತಹ ಹೊಸ ಜೋಡಿ chandan shetty niveditha gowda. ಈ ಒಂದು ಜೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಅನ್ನ ಕ್ರಿಯೇಷನ್ ಮಾಡಿದ್ದು, ಅನೇಕ ಬಹಳ ತುಂಬಾ ಜನ ಫ್ಯಾನ್ಸ್ ಫಾಲೋಯಿಂಗ್ ಅನ್ನು ಹೊಂದಿರುವಂತಹ ಈ ಒಂದು ಜೋಡಿ ಇವತ್ತು ಯಾವುದೋ ಒಂದು ಸಣ್ಣ ಒಂದು ತಪ್ಪೋ ಇಲ್ಲ ಬೇರೆ ಒಂದು ಕಾರಣಕ್ಕೋ ಇಬ್ಬರು ಒಬ್ಬರಿಗೊಬ್ಬರು ಪರಸ್ಪರ ಒಪ್ಪಿಗೆಯನ್ನು ಪಡೆದುಕೊಂಡು ಡಿವೋರ್ಸ್ ಕೂಡ ಕೊಟ್ಟಿದ್ದರು ವೀಕ್ಷಕರೇ. ಇದೊಂದು ಎಲ್ಲೋ ಕಡೆ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಆದರೆ ಎಲ್ಲದಕ್ಕೂ ಕೂಡ ಎಲ್ಲವನ್ನ ಮರೆತುಕೊಂಡು ಮತ್ತೆ ಇದೀಗ niveditha gowda chandan shetty ಒಂದಾಗಿರುವ ವಿಚಾರ ಕೇಳಿ ಅನೇಕ ಅಭಿಮಾನಿಗಳೇ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ವೀಕ್ಷಕರೇ. ಹಾಗೆ ಶಾಕ್ ಕೂಡ ಮಾಡ್ತಾರೆ. ಇದು ಯಾರು ಕೂಡ ಮಾಡಿಲ್ಲ. ಯಾಕೆಂದ್ರೆ ಸಿನಿಮಾದ ರಂಗದಲ್ಲಿ ಒಬ್ರಿಲ್ಲ ಒಬ್ರು ಇನ್ನೊಬ್ರು ಅನ್ನೋ ರೀತಿಲಿ, ಆದರೆ ಇವರು ಬಿಟ್ಟರು ಕೂಡ ಡಿವೋರ್ಸ್ ಆದರೂ ಚಂದು ಅವರಿಬ್ಬರೇ, ಅವರೇ ಬೇಕು ಇವರೇ ಬೇಕು ಅನ್ನೋದಿಲ್ ಬಿಟ್ಟು ಮತ್ತೆ ಒಂದಾಗಿ ಒಂದು ಜೀವನವನ್ನು ಶುರು ಮಾಡಲು ಮತ್ತೆ ಬಯಸಿದ್ದಾರೆ ವೀಕ್ಷಕರೇ. ಇದು ನಿಜವಾದ ಪ್ರೀತಿ ಅನ್ಸುತ್ತೆ. ಇದೀಗ ಚಂದು ಬೇಕು ಅಂತ ಹಠ ಹಿಡಿದುಕೊಂಡು ಕಣ್ಣೀರನ್ನು ಹಾಕಿ ಮತ್ತೊಮ್ಮೆ ಮನಸ್ಸನ್ನ ಮರೆತುಕೊಂಡು ಇದೀಗ ಫಾರಿನ್ ಹೋಗಿದ್ದಂತಹ niveditha gowda ಇದೀಗ ತನ್ನ ಬೆಂಗಳೂರಿಗೆ ಬಂದಿದ್ದಾರೆ. chandan shettyಯ ಮನೆಗೆ ಬಂದು ಇದೀಗ ಕಣ್ಣೀರನ್ನು ಹಾಕಿ ಸಾರಿ ಕೇಳಿ ಇದೀಗ ಮತ್ತೆ ಒಂದಾಗಿರುವಂತಹ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ವೀಕ್ಷಕರೇ. ಈ ವಿಡಿಯೋ ನೋಡಿದ ಅನೇಕರು ನಿಜಕ್ಕೂ ಹೇಗೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಈ ರೀತಿ ಆದವರು ಮತ್ತೆ ಒಂದಾಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಕೂಡ ಆಗಿಲ್ಲ. ಆದರೆ ಇದೀಗ ಈ ಜೋಡಿ ಆಗಿರುವುದು ಒಂದು ದೊಡ್ಡ ಒಂದು ಸುದ್ದಿನೇ ಆಗಿದೆ. ಹಾಗಾಗಿ ಇವರಿಬ್ಬರು ಮತ್ತೆ ಹೇಗಿದ್ರು ಹಾಗೆ ಅದೇ ರೀತಿ ಜೀವನವನ್ನು ಸಾಗಿಸ್ಕೊಂಡು ಹೋಗ್ಲಿ, ಯಾವುದೇ ಒಂದು ಸಣ್ಣ ತಪ್ಪು ಬರದೆ ಇವ್ರ ಜೀವನ ಸುಖಕರವಾಗಿರಲಿ ಅಂತ ನಾನು ಕೂಡ ಬಯಸ್ತೀನಿ ವೀಕ್ಷಕರೇ. ನೀವು chandan shetty niveditha gowda ಅವರ ಅಭಿಮಾನಿಗಳಾಗಿದ್ದರೆ ಈ ಒಂದು ಮತ್ತೆ ಹೊಸ ಜೋಡಿ ಅಂತಾನೆ ಅನ್ಕೊಳ್ಳಿ. ಈ ಒಂದು ಹೊಸ ಜೋಡಿಗೆ ನೀವು ಕೂಡ ಹಾರೈಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.